ಸಾಕಷ್ಟು ಸುದ್ದಿಗಳಿವೆ, ಎಲ್ಲವನ್ನು ಕೂಡ ಒಂದೊಂದಾಗಿ ನೋಡ್ತಾ ಹೋಗೋಣ. ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ಘೋಷಣೆ ಕೂಗಿದ್ದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಕಲಬುರಗಿಯಲ್ಲಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಕಾಂಗ್ರೆಸ್ನ ಕಚೇರಿಗೆ ಮುತ್ತಿಗೆ ಹಾಕುವಂತ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಈ ವೇಳೆ ಬಿಜೆಪಿ ಕಾರ್ಯಕರ್ತರು ಹಾಗೇನೆ ಪೊಲೀಸರ ನಡುವೆ ನೂಕಾಟ, ತಳ್ಳಾಟ ಎಲ್ಲ ಕೂಡ ನಡೆದಿದೆ. ಈ ಬಗ್ಗೆ ಸಮಗ್ರ ಮಾಹಿತಿಯನ್ನು ಕೊಟ್ಟಿದ್ದಾರೆ ನಮ್ಮ ಕಲಬುರಗಿ ಜಿಲ್ಲೆಯ ಪ್ರತಿನಿಧಿ ಸಿದ್ದು ಸಾತಿಹಾಳ್. ಬನ್ನಿ ನೋಡೋಣ.
ನಿನ್ನೆ ಬೆಂಗಳೂರಿನಲ್ಲಿ ರಾಜ್ಯಸಭೆ ಚುನಾವಣೆ ಘೋಷಣೆಯಾದ ನಂತರ ಕಾಂಗ್ರೆಸ್ ಅಭ್ಯರ್ಥಿ ನಾಸೀರ್ ಹುಸೇನ್ ಅವರು ವಿಜಯೋತ್ಸವ ಆಚರಣೆ ಸಂದರ್ಭದಲ್ಲಿ ಅವರು ಜಯಗಳಿಸಿದ ನಂತರ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ನಾಸೀರ್ ಹುಸೇನ್ ಅವರ ಬೆಂಬಲಿಗರು ಬೆಂಗಳೂರಿನ ವಿಧಾನಸೌಧದಲ್ಲಿ ವಿಜಯೋತ್ಸವ ಆಚರಣೆ ಮಾಡುವಂತಹ ಸಂದರ್ಭದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಘೋಷಣೆಗಳನ್ನು ಕೂಗಿದ್ದನ್ನು ಖಂಡಿಸಿ ಇಂದು ಕಲಬುರಗಿಯಲ್ಲಿ ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ ಕಚೇರಿ ಎದುರುಗಡೆ ಪ್ರತಿಭಟನೆ ಮಾಡಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಪ್ರಾರಂಭದಲ್ಲಿ ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ ಕಚೇರಿ ಎದುರುಗಡೆ ಪ್ರತಿಭಟನೆ ಮಾಡಿದ್ರು. ಅದಾದ ನಂತರ ಕಾಂಗ್ರೆಸ್ ಕಚೇರಿಗೆ ನುಗ್ಗಲು ತಮ್ಮ ಯತ್ನವನ್ನ ಮಾಡಿದ್ರು. ಜೊತೆಗೆ ಪೊಲೀಸರ ಮತ್ತು ಬಿಜೆಪಿ ಕಾರ್ಯಕರ್ತರ ನಡುವೆ ಒಂದು ತಳ್ಳಾಟ ನಡೆಯಿತು. ಇದಾದ ನಂತರ ಸುಮಾರು 6ಕ್ಕೂ ಹೆಚ್ಚು ಜನ ಬಿಜೆಪಿ ಕಾರ್ಯಕರ್ತರನ್ನ ಪೊಲೀಸರು ಬಂಧಿಸ್ತಕ್ಕಂಥ ಘಟನೆಯೂ ಆಯಿತು. ಈ ಸಂದರ್ಭದಲ್ಲಿ ಪ್ರತಿಭಟನೆ ಸಂದರ್ಭದಲ್ಲಿ ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮತ್ತು ರಾಜ್ಯಸಭೆ ಸದಸ್ಯ ನಾಸೀರ್ ಹುಸೇನ್ ಅವರ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಅದ್ರ ಜೊತೆ ಅವರನ್ನ ಗಡೀಪಾರು ಮಾಡಬೇಕು, ಅದ್ರ ಜೊತೆಗೆ ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಘೋಷಣೆ ಕೂಗಿದ್ದಾರೆ, ಭಾರತದ ಶತ್ರು ರಾಷ್ಟ್ರ ಪಾಕಿಸ್ತಾನದ ಪರವಾಗಿ ಘೋಷಣೆ ಕೂಗತಕ್ಕಂಥ ಯಾರು ಕೂಗಿದ್ದಾರೆ, ಯಾವ ದೇಶ ದ್ರೋಹಿಗಳಿದ್ದಾರೆ, ಅವ್ರನ್ನ ಕೂಡಲೇ ಬಂಧಿಸಬೇಕು ಅಂತಕ್ಕಂಥ ಆಗ್ರಹವನ್ನ ಅವರು ವ್ಯಕ್ತಪಡಿಸಿದ್ರು. Siddu Satihal, Zee Kannada news, Kalaburagi.
Naseer Hussain ವಿರುದ್ಧ ಚಾಮರಾಜನಗರದಲ್ಲೂ ಕೂಡ ಬಿಜೆಪಿ ಕಾರ್ಯಕರ್ತರು ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಅಷ್ಟೇ ಅಲ್ಲದೆ ನಾಸೀರ್ ಹುಸೇನ್ ಭಾವಚಿತ್ರಕ್ಕೆ ಬೆಂಕಿ ಇಡುವಂತ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಈ ವೇಳೆ ಪ್ರತಿಭಟನೆ ಒಂದು ರೀತಿ ದೊಡ್ಡ ಮಟ್ಟಕ್ಕೆ ಹೋಗ್ತಾ ಇದ್ದಂತೆ ಪೊಲೀಸರು ಕೂಡ ಅಲರ್ಟ್ ಆಗಿ ಬಿಜೆಪಿ ಕಾರ್ಯಕರ್ತರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿದ್ದಾರೆ ನಮ್ಮ ಚಾಮರಾಜನಗರ ಜಿಲ್ಲೆಯ ಪ್ರತಿನಿಧಿ ಸುರೇಂದ್ರ. ಬನ್ನಿ ನೋಡೋಣ.
ರಾಜ್ಯಸಭೆ ಚುನಾವಣೆ ನಂತರ ನಡೆದಂತಹ ವಿಜಯೋತ್ಸವ ಕಾರ್ಯಕ್ರಮದಲ್ಲಿ ಪಾಕಿಸ್ತಾನದ ಪರ ಕೆಲವರು ಘೋಷಣೆ ಕೂಗಿದ್ದಾರೆ ಎಂದು ಆರೋಪಿಸಿ ಇಂದು ಚಾಮರಾಜನಗರದಲ್ಲಿ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಚಾಮರಾಜನಗರದ ಚಾಮರಾಜೇಶ್ವರ ದೇಗುಲ ಮುಂಭಾಗದಿಂದ ಬಿಜೆಪಿ ಕಾರ್ಯಕರ್ತರು ರಾಷ್ಟ್ರೀಯ ಹೆದ್ದಾರಿಯನ್ನು ಹಾದು ಹೋಗುವಂತಹ ಭುವನೇಶ್ವರಿ ವೃತ್ತದಲ್ಲಿ ರಸ್ತೆಯನ್ನು ತಡೆದು ನಾಸೀರ್ ಹುಸೇನ್ ಹಾಗೂ ಸಿಎಂ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗಿ ಆಕ್ರೋಶವನ್ನು ಹೊರಹಾಕಿದ್ರು. ಇನ್ನು ಪ್ರತಿಭಟನೆ ನಡೆಸತಕ್ಕಂಥ ವೇಳೆ ನಾಸೀರ್ ಹುಸೇನ್ ಅವರ ಭಾವಚಿತ್ರಕ್ಕೆ ಬೆಂಕಿ ಹಚ್ಚುವ ಪ್ರಯತ್ನವನ್ನು ಬಿಜೆಪಿ ಕಾರ್ಯಕರ್ತರು ಮಾಡಿದ್ರು. ಈ ನಡುವೆ ಪೊಲೀಸರು ಮಧ್ಯಪ್ರವೇಶ ಮಾಡಿ ಯಾವುದೇ ಕಾರಣಕ್ಕೂ ಕೂಡ ಫೋಟೋಗೆ ನೀವು ಬೆಂಕಿಯನ್ನು ಹಚ್ಚಬಾರ್ದು ಅಂತ ಫೋಟೋಗಳನ್ನು ವಶಕ್ಕೆ ಪಡೆಯಲು ಮುಂದಾದರು. ಇದರಿಂದ ಕುಪಿತಗೊಂಡಂಥ ಬಿಜೆಪಿ ಕಾರ್ಯಕರ್ತರು ಪೊಲೀಸರ ನಡುವೆ ಕೆಲ ಹೊತ್ತು ಮಾತಿನ ಚಕಮಕಿಯನ್ನು ನಡೆಸಿದ್ರು. ಪರಿಸ್ಥಿತಿಯನ್ನು ನಿಯಂತ್ರಿಸಲು ಹಾಗೂ ಅವರು ಕಾಂಗ್ರೆಸ್ ಕಚೇರಿಗೆ ಮುತ್ತಿಗೆ ಹಾಕಲು ತೆರಳುತ್ತಿದ್ದಂಥ ವೇಳೆ 20ಕ್ಕೂ ಹೆಚ್ಚು ಬಿಜೆಪಿ ಯುವ ಮೋರ್ಚಾದ ಕಾರ್ಯಕರ್ತರನ್ನ ಚಾಮರಾಜನಗರ ಪೊಲೀಸರು ಮುನ್ನೆಚ್ಚರಿಕೆ ಕ್ರಮವಾಗಿ ವಶಕ್ಕೆ ಪಡೆದರು. ಇನ್ನು ಪೊಲೀಸರು ಬಿಜೆಪಿ ಕಾರ್ಯಕರ್ತರನ್ನ ವಶಕ್ಕೆ ಪಡೆಯುತ್ತಿದ್ದಂತೆ ಆಕ್ರೋಶಗೊಂಡಂತಹ ಬಿಜೆಪಿ ಕಾರ್ಯಕರ್ತರು ಪೊಲೀಸ್ ವಾಹನದ ಮುಂದೆ ಮಲಗಿ ಕೆಲ ಹೊತ್ತು ದೊಡ್ಡ ಹೈಡ್ರಾಮವನ್ನೇ ನಡೆಸಿದ್ರು. ಇನ್ನು ಈ ಪ್ರತಿಭಟನೆ ನಡೆಸಿದರ ಪರಿಣಾಮ ಚಾಮರಾಜನಗರದ ರಾಷ್ಟ್ರೀಯ ಹೆದ್ದಾರಿ ಅರ್ಧ ಗಂಟೆಗೂ ಹೆಚ್ಚು ಕಾಲ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಕೆಲ ಕೆಲ ವಾಹನ ಸಂಚಾರವೂ ಕೂಡ ಅಸ್ತವ್ಯಸ್ತವಾಗಿತ್ತು. ಇನ್ನು ಅಲ್ಲಿ 20ಕ್ಕೂ ಹೆಚ್ಚು ಕಾರ್ಯಕರ್ತರನ್ನ ಸಂತೆಮರಹಳ್ಳಿ ಠಾಣೆಗೆ ಕರೆದೊಯ್ಯಲಾಯಿತು. ಇನ್ನು ಇದರ ನಡುವೆ ಕೆಲ ಯುವ ಮುಖಂಡರು ಕಾಂಗ್ರೆಸ್ ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನ ನಡೆಸಿದಂತಹ ಘಟನೆಯೂ ಕೂಡ ನಡೆಯಿತು. ಇನ್ನು ಈಗಾಗಲೇ ಸಾಕಷ್ಟು ಭದ್ರತೆಯನ್ನು ಒದಗಿಸಿದಂತಹ ಪೊಲೀಸರು ಕಾಂಗ್ರೆಸ್ ಕಚೇರಿಗೆ ಅವರು ಬರುತ್ತಿದ್ದಂತೆಯೇ ಅವರನ್ನು ಕೂಡ ವಶಕ್ಕೆ ಪಡೆದು ಚಾಮರಾಜನಗರ ಪಟ್ಟಣ ಠಾಣೆಗೆ ಅವರನ್ನು ಕರೆದೊಯ್ದರು. ಒಟ್ಟಿನಲ್ಲಿ ಹೇಳಬೇಕು ಅಂತಂದರೆ ಬಿಜೆಪಿ ಯುವ ಕಾರ್ಯಕರ್ತರು ಹಾಗೂ ಮುಖಂಡರುಗಳು ಇಂದು ಕಾಂಗ್ರೆಸ್ನ ವಿರುದ್ಧ ಮುಗಿಬಿದ್ದು ರಸ್ತೆಯನ್ನು ತಡೆದು ತೀವ್ರವಾದಂಥ ಆಕ್ರೋಶವನ್ನು ಹೊರಹಾಕಿದ್ರು. Surendra, Zee Kannada news, Chamarajanagar.
ಪ್ರತಿ ಜಿಲ್ಲೆಯಲ್ಲೂ ಕೂಡ ಇವತ್ತು ಬಿಜೆಪಿ ಕಾರ್ಯಕರ್ತರ ಆಕ್ರೋಶ ಹೆಚ್ಚಾಗಿತ್ತು. ಅದಕ್ಕೆ ಕಾರಣ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ಘೋಷಣೆಯನ್ನ ಕೂಗಿತ್ತು. ತುಮಕೂರಿನಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ನಡೆದಿದೆ. ಬಿಜೆಪಿ ಕಾರ್ಯಕರ್ತರು ಹಾಗೇನೆ ಪೊಲೀಸರ ನಡುವೆ ಒಂದು ರೀತಿಯಲ್ಲಿ ಮಾತಿನ ಚಕಮಕಿ ಕೂಡ ನಡೀತು. ಪೊಲೀಸರು ಹಾಕಿದಂತ ಬ್ಯಾರಿಕೇಡ್ಗಳನ್ನ ಮುರಿದು ಒಳಗೆ ನುಗ್ಗೋಕೆ ಬಿಜೆಪಿ ಕಾರ್ಯಕರ್ತರು ಪ್ರಯತ್ನವನ್ನ ಮಾಡಿದ್ರು. ಸ್ಥಳದಲ್ಲಿ ದೊಡ್ಡ ಮಟ್ಟದ ಹೈಡ್ರಾಮಾ ನಡೀತು. ಈ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ತುಮಕೂರು ಜಿಲ್ಲೆಯ ಪ್ರತಿನಿಧಿ ಯೋಗೀಶ್. ಬನ್ನಿ ನೋಡೋಣ.
ತುಮಕೂರಲ್ಲಿ ಇವತ್ತು ರಾಜ್ಯಸಭೆ ವಿಜಯೋತ್ಸವ ಸಂದರ್ಭದಲ್ಲಿ ನಡೆದಂಥ ಪಾಕ್ ಪರ ಘೋಷಣೆ ವಿರೋಧಿಸಿ ಇವತ್ತು ತುಮಕೂರಿನಲ್ಲಿ ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ ಕಚೇರಿಗೆ ಮುತ್ತಿ ಹಾಕಿ ಒಂದು ಪ್ರತಿಭಟನೆ ಮಾಡಿದರು. ಪ್ರತಿಭಟನೆ ವೇಳೆ ಪೊಲೀಸರು ಹಾಗೂ ಬಿಜೆಪಿ ಕಾರ್ಯಕರ್ತರ ನಡುವೆ ಒಂದಷ್ಟು ಮಾತಿನ ಜಟಾಪಟಿ ಮತ್ತು ತಳ್ಳಾಟ ನೂಕಾಟ ನಡೆಯಿತು. ಈ ಸಂದರ್ಭದಲ್ಲಿ ತುಮಕೂರು ನಗರ ಡಿವೈಎಸ್ಪಿ ಚಂದ್ರಶೇಖರ್ ಅವರಿಗೆ ಮೂಗಿಗೆ ಸ್ವಲ್ಪ ಗಾಯ ಆಗಿತ್ತು. ಈ ಸಂದರ್ಭದಲ್ಲಿ ಏನು ಡಿವೈಎಸ್ಪಿ ಚಂದ್ರಶೇಖರ್ ಕಾರ್ಯಕರ್ತರಿಗೆ ಏನು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದಕ್ಕೆ ವಿಚಾರವಾಗಿ ಗರಂ ಆದರು. ಅಲ್ಲಿ ಸ್ಥಳಕ್ಕೆ ಬಂದಂಥ ಸಂಸದ GS Basavaraj ಅವರಿಗೆ ಈ ವಿಚಾರವನ್ನು ಗಮನಕ್ಕೆ ತಂದರು. ವಿಚಾರವನ್ನು ಗಮನಕ್ಕೆ ತಂದು ಈ ಮ್ಯಾನ್ ಹ್ಯಾಂಡ್ಲಿಂಗ್ ಅಂದರೆ ಪೊಲೀಸರ ಮೇಲೆ ಹಲ್ಲೆ ಮಾಡ್ತಕ್ಕಂಥ ಕಾರ್ಯಕರ್ತರ ವಿರುದ್ಧ FIR ದಾಖಲಿಸುವ ಎಚ್ಚರಿಕೆಯನ್ನು ಕೊಟ್ಟರು. ಆದರೆ ಈ ಸಂದರ್ಭದಲ್ಲಿ ಏನು ಬಿಜೆಪಿ ಕಾರ್ಯಕರ್ತರು ಕೂಡ ಪೊಲೀಸರ ಮೇಲೆ ಮುಗಿಬಿದ್ರು. ಯಾಕೆಂದರೆ ನಾವು ನ್ಯಾಯದ ಪರವಾಗಿ ಕೇಳೋಕೆ ಬಂದಿದ್ದೀವಿ, ಏನೋ ಪಾಕ್ ಘೋಷಣೆ ಕೂಗಿದಂಥ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕು, ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು ಅಂತ ಬಿಜೆಪಿ ಕಾರ್ಯಕರ್ತರು ಒತ್ತಾಯನ ಮಾಡಿದ್ರು. ಅಂದರೆ ಕಾಂಗ್ರೆಸ್ ಕಚೇರಿಯ ಬ್ಯಾರಿಕೇಡ್ಗಳನ್ನು ತಳ್ಳಿ ಒಳಹೋಗೋ ಯತ್ನಿಸಿದಂಥ ಬಿಜೆಪಿ ಕಾರ್ಯಕರ್ತರ ವಿರುದ್ಧ ಪೊಲೀಸರು ಕೂಡ ಗರಂ ಆದ್ರು. ಯಾಕೆಂದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರು ಇದ್ರು, ಅಷ್ಟೇ ಪ್ರಮಾಣದಲ್ಲಿ ಕೂಡ ಬಿಜೆಪಿ ಕಾರ್ಯಕರ್ತರಿದ್ರು. ಈ ಒಂದು ಘಟನೆ ಸುಮಾರು 1 ಗಂಟೆಗೆ ಹೆಚ್ಚು ಕಾಲ ಈ ಒಂದು ಘಟನೆ ಇತ್ತು. ಇದಾದ ನಂತರ ತುಮಕೂರಲ್ಲಿರ್ತಕ್ಕಂಥ ಭದ್ರಮ್ಮ ಸರ್ಕಲ್ನಲ್ಲಿ ಒಂದಷ್ಟು ಕಾಲ ಪ್ರತಿಭಟನೆ ನಡೆದಂಥ ಬಿಜೆಪಿ ಕಾರ್ಯಕರ್ತರನ್ನ ಪೊಲೀಸರು ಅಲ್ಲಿಂದ ಚದುರಿಸೋ ಕೆಲಸ ಮಾಡಿದ್ರು. ಮತ್ತೆ ಏನು ಅಲ್ಲಿಂದ ನೇರವಾಗಿ ಬೇರೆ ಕಡೆ ಅವ್ರನ್ನ ಪೊಲೀಸ್ ವಾಹನದಲ್ಲಿ ಕರೆಸೋ ಪ್ರಯತ್ನ ಆಯಿತು. ಹಾಗಾಗಿ ಅದಾದ ನಂತರ ಒಂದಷ್ಟು ಪರಿಸ್ಥಿತಿ ಶಾಂತ ಆಯಿತು. ಯಾಕಂದರೆ ಇನ್ನೂ ಕೂಡ ತುಮಕೂರು BJP ಮತ್ತು ಕಾಂಗ್ರೆಸ್ ಎರಡೂ ಕಚೇರಿಗಳ ಮುಂದೆ ಪೊಲೀಸರ ಜಮಾವಣೆ ಕೂಡ ಹಾಕಿದೆ. ಯಾಕಂದರೆ ಯಾವ ಸಂದರ್ಭದಲ್ಲಿ ಕೂಡ ಕಾರ್ಯಕರ್ತರು ಯಾವ್ದಾದ್ರು ಅನಾಹುತ ಮಾಡಿದ್ದಾರೋ ಅನ್ನೋ ಕಾರಣಕ್ಕಾಗಿ ಅಲ್ಲಿ ಪೊಲೀಸರನ್ನ ಇನ್ನೂ ಕೂಡ ನಿಯೋಜನೆ ಮಾಡಲಾಗಿದೆ. ಆ ಸ್ಥಳಕ್ಕೆ SP Ashok Venkat ಕೂಡ ಭೇಟಿ ಕೊಟ್ಟು ಅಲ್ಲಿ ಇರ್ತಕ್ಕಂಥ ಸ್ಥಳವನ್ನು ಪರಿಶೀಲನೆ ಮಾಡಿ ಯಾರು ಈ ರೀತಿ ಘಟನೆ ಮಾಡಿದ್ದಾರೆ ಅಥವಾ ಪೊಲೀಸರಲ್ಲಿ ಯಾರು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದಾರೆ ಅಂತ ವಿರುದ್ಧ ಕಾನೂನು ಕೈಗೊಳ್ಳುವ ಎಚ್ಚರಿಕೆ ಕೂಡ ಈ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ.
ಮದುವೆ ಆಗೋದಾಗಿ ಹೇಳಿ ಮಹಿಳೆಯರಿಗೆ ವಂಚನೆಯನ್ನ ಮಾಡ್ತಾ ಇದ್ದಂಥ ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಈ ಪ್ರಕರಣ ನಡೆದಿರೋದು ಬೆಂಗಳೂರಿನಲ್ಲಿ. ಆರೋಪಿ ಹೆಸರು ನರೇಶ್ ಗೋಸ್ವಾಮಿ. ಈತ ಮ್ಯಾಟ್ರಿಮೋನಿಯಲ್ಲಿ ನಕಲಿ ಅಕೌಂಟ್ಗಳನ್ನ ಸೃಷ್ಟಿ ಮಾಡಿ 259ಕ್ಕೂ ಹೆಚ್ಚು ಮಹಿಳೆಯರಿಗೆ ಮೋಸ ಮಾಡಿದ್ದಾನೆ ಎನ್ನುವಂಥದ್ದು ಗೊತ್ತಾಗಿದೆ. ಈ ಕೇಸ್ಗೆ ಸಂಬಂಧಿಸಿದಂತೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಹರಿಹರ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಮೋಸ ಹೋಗೋರು ಇರೋವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ ಅನ್ನೋದಕ್ಕೆ ಈ ಪ್ರಕರಣವೇ ಸ್ಪಷ್ಟ ನಿದರ್ಶನ. ನರೇಶ್ ಪುರಿ ಗೋಸ್ವಾಮಿ ಎಂಬಾತ ಅಮಾಯಕರನ್ನೇ ಬಂಡವಾಳ ಮಾಡಿಕೊಂಡು ಬರೋಬ್ಬರಿ 259 ಮಹಿಳೆಯರಿಗೆ ಮೋಸ ಮಾಡಿರುವಂತಹ ಪ್ರಕರಣ ಈಗ ಬೆಳಕಿಗೆ ಬಂದಿರುವಂಥದ್ದು. ಈತನನ್ನ ಬೆಂಗಳೂರಿನ ರೈಲ್ವೆ ಪೊಲೀಸರು ಬಂಧಿಸಿ ಈಗ ಜೈಲಿಗಟ್ಟಿದ್ದಾರೆ. ಈತನ ಪುರಾಣವನ್ನು ಹೇಳ್ತಾ ಹೋದರೆ ಒಂದೊಂದಾಗಿ ಒಂದೊಂದೇ ವಿಷಯಗಳು ತೆರೆದುಕೊಳ್ತಾ ಹೋಗುತ್ತೆ. ಈತ ರಾಜಸ್ಥಾನ ಮೂಲದವರಾಗಿರ್ತಾನೆ. 20 ವರ್ಷಗಳ ಹಿಂದೆ ಬೆಂಗಳೂರಿಗೆ ಬಂದು ನೆಲೆಸಿರ್ತಾನೆ. ಈತನಿಗೆ ಬರೋಬ್ಬರಿ 45 ವರ್ಷ ವಯಸ್ಸು. ಆದರೆ ಮ್ಯಾಟ್ರಿಮೋನಿಯಲ್ಲಿ ಹಾಗೂ ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಗೂ ರಾಜಸ್ಥಾನದಲ್ಲಿ ಇರುವಂತಹ ಕೆಲವೊಂದು ಗ್ರೂಪ್ಗಳಲ್ಲಿ ಈತ ಸಕ್ರಿಯನಾಗಿರ್ತಾನೆ. ಅದರಲ್ಲೂ ಕೂಡ ಮ್ಯಾಟ್ರಿಮೋನಿಯಲ್ಲಿ ಒಂದು ಫೇಕ್ ಐಡಿಯನ್ನು ಕೂಡ ಕ್ರಿಯೇಟ್ ಮಾಡ್ಕೊಂಡಿರ್ತಾನೆ. ಈ ಫೇಕ್ ಐಡಿಯನ್ನು ಕ್ರಿಯೇಟ್ ಮಾಡಿಕೊಂಡು ಅನೇಕ ಮಂದಿ ಯುವತಿಯರು ಮತ್ತು ವಿಧವೆಯರಿಗೂ ಕೂಡ ಗಾಳ ಹಾಕುವಂತಹ ಕೆಲಸವನ್ನು ಮಾಡ್ತಾನೆ. ಇದರಲ್ಲೂ ಕೂಡ ಅವ್ರ ಜೊತೆ ಮಾತನಾಡುವಂತಹ ಸಂದರ್ಭದಲ್ಲಿ ನಾನು ಕಸ್ಟಮ್ಸ್ ಅಧಿಕಾರಿ, ನಾನು ಇಂಜಿನಿಯರು ಅಂತ ಹೇಳಿ ಸುಳ್ಳನ್ನು ಕೂಡ ಹೇಳಿರ್ತಾನೆ. ಇವರಿಗೆ ವಂಚನೆ ಮಾಡೋದಕ್ಕೂ ಕೂಡ 2 ಸಿಮ್ ಕಾರ್ಡ್ಗಳನ್ನು ಕೂಡ ಈತ ಬಳಸಿರ್ತಾನೆ. ಅದರಲ್ಲೂ ಕೂಡ ಅದು ಅವನ ಹೆಸರಿಗೆ ಇಲ್ಲದ ಸಿಮ್ ಕಾರ್ಡ್ಗಳನ್ನು ಬಳಸ್ಕೊಂಡು ಈ ಒಂದು ಖದೀಮ ಏನಿದ್ದಾನೆ ಈ ಎಲ್ಲರನ್ನೂ ಕೂಡ ಯಾಮಾರಿಸ್ತಾ ಇರ್ತಾನೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಕೆಲವೊಬ್ಬರು ಈತನ ಜೊತೆ ಮಾತನಾಡ್ತಾ ಇರುವಂತಹ ಸಂದರ್ಭದಲ್ಲಿ ಈತನಿಗೆ ಇಂಗ್ಲೀಷ್ ಬರೋದಿಲ್ಲ ಅಂತ ಗೊತ್ತಾದಾಗ ಈತ ಕಳ್ಳಾಟ ಆಡ್ತಾ ಇದ್ದಾನೆ ಅಂತ ಗೊತ್ತಾಗಿ ಈತನಿಂದ ದೂರ ಸರ್ಕೊಂಡಿರ್ತಾರೆ. ಅದರ ಹೊರತಾಗಿಯೂ ಕೂಡ 259 ಜನ, ಅದರಲ್ಲೂ ಕೂಡ ಕರ್ನಾಟಕದ 20 ಮಹಿಳೆಯರು, ಆಂಧ್ರ, ತೆಲಂಗಾಣ ಹೀಗೇನೆ ಅನೇಕ ರಾಜ್ಯಗಳಲ್ಲೂ ಕೂಡ ರಾಜ್ಯದ ಮಹಿಳೆಯರಿಗೆ ಈತ ವಂಚನೆ ಮಾಡಿರುವಂಥದ್ದು ಈಗ ಬೆಳಕಿಗೆ ಬಂದಿರುವಂಥದ್ದು. ಪ್ರಮುಖವಾಗಿ ಕಳೆದ ಕೆಲ ದಿನಗಳ ಹಿಂದೆ ಕೇರಳ ಮೂಲದ ಒಬ್ಬ ಯುವತಿಯೊಬ್ಬರು ಈತನಿಗೆ ಪರಿಚಯ ಆಗಿರ್ತಾರೆ ಅಂತ ಅವ್ರಿಗೂ ಕೂಡ ಮದುವೆ ಆಗಿರುತ್ತೆ. ಆ ಒಂದು ಮಹಿಳೆ ಪರಿಚಯ ಆದಂತಹ ಸಂದರ್ಭದಲ್ಲಿ ಈತ ಏನಿದ್ದಾನೆ, ಈತ ಆಕೆಯನ್ನು ಮೀಟ್ ಮಾಡಬೇಕು, ಮದುವೆ ಬಗ್ಗೆ ಪ್ರಸ್ತಾಪ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಬೆಂಗಳೂರಿಗೆ ಕರೆಸ್ಕೊಂಡಿರ್ತಾರೆ. ಇಲ್ಲಿ ಕರೆಸ್ಕೊಂಡ ನಂತರ ಆಕೆಯನ್ನು ಪುಸಲಾಯಿಸ್ತಾನೆ. ನನಗೆ ಟಿಕೆಟನ್ನು ಬುಕ್ ಮಾಡೋದಕ್ಕೂ ಕೂಡ ಹಣ ಇಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ಕೆಲವೊಂದು ಹಣವನ್ನು ಕೂಡ ಟ್ರಾನ್ಸ್ಫರ್ ಮಾಡಿಸ್ಕೊಳ್ಳುವಂತಹ ಕೆಲಸವನ್ನು ಕೂಡ ಮಾಡ್ತಾನೆ. ಅದಾದ ಮೇಲೆ ಈ ಮಹಿಳೆಗೂ ಕೂಡ ಈತನ ಮೇಲೆ ಡೌಟ್ ಬರುತ್ತೆ. ಡೌಟ್ ಬಂದು ಕಂಪ್ಲೇಂಟ್ ಮಾಡಿದಂತಹ ಸಂದರ್ಭದಲ್ಲಿ ಪೊಲೀಸರು ತನಿಖೆಯನ್ನು ಕೂಡ ನಡೆಸಿರ್ತಾರೆ. ತನಿಖೆಯನ್ನು ನಡೆಸಿದಾಗ ಈತನ ಅಸಲಿ ಕಳ್ಳಾಟ ಕೂಡ ಬಯಲಾಗಿರುವಂಥದ್ದು. ಈತನನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಂತಹ ಸಂದರ್ಭದಲ್ಲಿ ಪೊಲೀಸರು ಕೂಡ ಶಾಕ್ ಆಗಿದ್ದಾರೆ. ಯಾಕಂತಂದರೆ ಈತನಿಗೆ 45 ವರ್ಷ ವಯಸ್ಸು, ಆದರೆ ಈತ ಸಂಪರ್ಕಿಸ್ತಾ ಇದ್ದಿದ್ದು 20ರಿಂದ ಒಂದು 25 ವರ್ಷದ ಯುವತಿಯರಾಗಿರ್ಬೋದು. ಹಾಗೇನೆ ವಿಧವೆಯರು ಯಾರೆಲ್ಲ ಅಂತಂದರೆ ಗಂಡನನ್ನು ಕಳೆದುಕೊಂಡಂತಹ ಮಹಿಳೆಯರನ್ನೇ ಈತ ಟಾರ್ಗೆಟ್ ಮಾಡಿಕೊಂಡು ಅವರಿಂದ ದುಡ್ಡನ್ನು ಕೂಡ ಪಡೆದುಕೊಳ್ತಾ ಇದ್ದ. ರಾತ್ರಿ ಹೊತ್ತು ಲೇಟ್ ನೈಟ್ ಅಂತಂದರೆ ಮೆಸೇಜ್ ಮಾಡೋದಾಗಿರ್ಬೋದು, ಕಾಲ್ ಮಾಡೋದಾಗಿರ್ಬೋದು, ವಿಡಿಯೋ ಕಾಲ್ನಲ್ಲೂ ಕೂಡ ಈತ ಇರ್ತಾ ಇದ್ದ. ಕೆಲವೊಂದು ಖಾಸಗಿ ಫೋಟೋಗಳನ್ನು ಕೂಡ ಈತ ಸೆರೆ ಹಿಡಿದಿದ್ದ ಅನ್ನೋ ಒಂದು ಮಾಹಿತಿ ಕೂಡ ಇರುವಂಥದ್ದು. ಇದನ್ನು ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡುವಂತಹ ಕೆಲಸವನ್ನು ಕೂಡ ಈತ ಮಾಡ್ತಾ ಇದ್ದ ಅನ್ನೋ ಒಂದು ಮಾಹಿತಿ ಕೂಡ ಈಗ ಪೊಲೀಸರಿಗೆ ಸಿಕ್ಕಿರುವಂಥದ್ದು. ಹೀಗಾಗಿ ಏನು 259 ಮಹಿಳೆಯರು ಏನು ಸಂತ್ರಸ್ತರಿದ್ದಾರೆ, ಯಾರೆಲ್ಲ ಮೋಸ ಹೋಗಿದ್ದಾರೆ ಅವರನ್ನು ಸಂಪರ್ಕಿಸುವಂತಹ ಕೆಲಸವನ್ನು ಈಗ ಪೊಲೀಸರು ಮಾಡ್ತಾ ಇದ್ದಾರೆ. ಇದನ್ನು ಹೊರತುಪಡಿಸಿದರೆ ಈತ ಪ್ರಕರಣ ಏನು ರಿಜಿಸ್ಟರ್ ಆಗುತ್ತೆ, ಆ ಪ್ರಕರಣ ರಿಜಿಸ್ಟರ್ ಆದಮೇಲೂ ಕೂಡ ಈತನ ಪತ್ತೆ ಹಚ್ಚೋದು ಅಷ್ಟು ಸುಲಭದ ಕೆಲಸ ಆಗಿರಲಿಲ್ಲ. ಯಾಕಂತಂದರೆ ಸಿಮ್ ಕಾರ್ಡ್ ಇವನ ಹೆಸರು ಇರಲಿಲ್ಲ, ಯಾವುದೇ ಸಾಕ್ಷ್ಯಾಧಾರಗಳು ಕೂಡ ಈತನ ಬಗ್ಗೆ ಸಿಕ್ಕಿರಲಿಲ್ಲ. ಹೀಗಾಗಿ ಪೊಲೀಸರು ಕೂಡ ಕೆಲವೊಂದು ಟೆಕ್ನಿಕಲ್ ಎವಿಡೆನ್ಸ್ಗಳ ಆಧಾರದ ಮೇಲೆ ಈತನನ್ನು ಈಗ ಬಂಧಿಸಿ ಆ ಜೈಲಿಗಟ್ಟಿರುವಂಥದ್ದು. ಒಟ್ಟಾರೆಯಾಗಿ ಈ ಪ್ರಕರಣದಲ್ಲಿ ನಿಜವಾಗಿಯೂ ಕೂಡ ಈ ಕಿಲಾಡಿ ಅಂಕಲ್ ಏನಿದ್ದಾನೆ, 45 ವರ್ಷ ಈತನಿಗೆ, 45 ವರ್ಷ ಆದ್ರೂ ಕೂಡ ಯುವತಿಯರು ಮತ್ತು ಮಹಿಳೆಯರ ಜೊತೆ ಒಂದು ರಾತ್ರಿ ಹೊತ್ತು ಏನು ವಿಡಿಯೋ ಕಾಲ್ ಮತ್ತು ಚಾಟಿಂಗ್ನಲ್ಲಿ ಏನು ತಲ್ಲೀನಾಗ್ತಾ ಇದ್ದ, ಇದನ್ನೇ ಖಯಾಲಿಯಾಗಿ ಮಾಡಿಕೊಂಡು ಈಗ ಪೊಲೀಸರ ಅತಿಥಿಯಾಗಿ ಕಂಬಿ ಎಣಿಸುವಂತಹ ಪರಿಸ್ಥಿತಿಗೆ ಬಂದಿರುವಂಥದ್ದು. Vishwanath Harihara, Zee Kannada news, Bengaluru.
Koppal ಜಿಲ್ಲೆ ಗಂಗಾವತಿ ತಾಲೂಕಿನ ಮರಳಿ ಗ್ರಾಮ. ಈ ಗ್ರಾಮದಲ್ಲಿ ಸರ್ಕಾರಿ ಬಸ್ಸನ್ನ ಚಾಲಕ ನಿಲ್ಲಿಸ್ತಾ ಇರಲಿಲ್ಲ. ಇದನ್ನ ಪ್ರಶ್ನೆ ಮಾಡಿದ್ರು ಗ್ರಾಮಸ್ಥರು. ಅಷ್ಟೇ ಅಲ್ಲದೆ ಬಸ್ ಚಾಲಕನಿಗೆ ಸರಿಯಾಗಿ ತರಾಟೆಗೆ ಬೇರೆ ತೆಗೆದುಕೊಂಡಿದ್ರು. ಹೀಗಾಗಿ ಬಸ್ ಚಾಲಕ ದೊಡ್ಡ ಹೈಡ್ರಾಮವನ್ನೇ ಮಾಡಿದ್ದಾನೆ. ಬಸ್ನ ಚಕ್ರದ ಕೆಳಗೆ ಮಲಗಿ ಆತ ಒಂದು ರೀತಿ ಹೈಡ್ರಾಮವನ್ನ ಮಾಡಿದ್ದಾನೆ. ಈ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ನಮ್ಮ ಕೊಪ್ಪಳ ಜಿಲ್ಲೆಯ ಪ್ರತಿನಿಧಿ ಬಸವರಾಜ್. ಬನ್ನಿ ನೋಡೋಣ.
ಕೊಪ್ಪಳದ ಮರಳಿ ಗ್ರಾಮದಲ್ಲಿ ಬಸ್ ಚಾಲಕರೊಬ್ಬರು ಬಹಳಷ್ಟು ಹೈಡ್ರಾಮಾ ನಡೆಸಿರುವಂತಹ ಘಟನೆ ನಡೆದಿರ್ತಕ್ಕಂಥದ್ದು. ಈ ಒಂದು ಮರಳಿ ಗ್ರಾಮದಲ್ಲಿ ಬಸ್ ನಿಲ್ದಾಣ ಇದ್ರು ಕೂಡ ಅಲ್ಲಿರ್ತಕ್ಕಂತಹ ಬಸ್ ನಿಲ್ದಾಣದಲ್ಲಿ ಬಹಳಷ್ಟು ಜನಸಂಖ್ಯೆ ಇದ್ರು ಆ ಒಂದು ಬಸ್ ಅನ್ನ ನಿಲ್ಲಿಸುವುದಕ್ಕೆ ಅಲ್ಲಿರ್ತಕ್ಕಂತಹ ಚಾಲಕ ನಿರಾಕರಣೆ ಮಾಡ್ತಾರೆ. ಹಾಗಾಗಿ ಆ ಒಂದು ಗ್ರಾಮಸ್ಥರು ಕೂಡ ಆ ಒಂದು ಬಸ್ ಅನ್ನ ತಡೆಯುವಂತ ಒಂದು ಮುಂದಕ್ಕೆ ಹೋದಂತ ಬಸ್ ಅನ್ನ ತಡೆಯುವಂತ ಒಂದು ಕೆಲಸಕ್ಕೆ ಮುಂದಾಗ್ತಾರೆ. ಆ ಒಂದು ಸಂದರ್ಭದಲ್ಲಿ ಕುಪಿತಗೊಂಡಿರ್ತಕ್ಕಂತಹ ಬಸ್ ಚಾಲಕ ಸ್ಥಳೀಯರ ಜೊತೆ ವಾಗ್ವಾದ ಕೇಳ್ತಾರೆ. ಜೊತೆಗೆ ಆ ಬಸ್ಸಿಂದ ಕೆಳಗಿಳಿದು ತದನಂತರ ಆ ಬಸ್ಸಿನ ಚಕ್ರದ ಕೆಳಗೆ ಮಲಗಿ ಹೈಡ್ರಾಮಾ ನಡೆಸುವಂತ ಒಂದು ಕೆಲಸವನ್ನು ಸಹ ಒಂದು ಬಸ್ ಚಾಲಕ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಏನು ಶಕ್ತಿ ಯೋಜನೆಯಿಂದಾಗಿ ಬಹಳಷ್ಟು ಬಸ್ಸುಗಳು ಕೂಡ ಪ್ರಯಾಣ ಮಾಡ್ತಕ್ಕಂಥ ಸಂಖ್ಯೆ ಕೂಡ ಬಸ್ನಲ್ಲಿ ಬಹಳಷ್ಟು ಸಂಖ್ಯೆ ಜಾಸ್ತಿ ಆಗಿರ್ತಕ್ಕಂಥದ್ದು. ಹೀಗಾಗಿ ಪ್ರತಿನಿತ್ಯ ಕೂಡ ಬಸ್ ಚಾಲಕ ಮತ್ತು ನಿರ್ವಾಹಕರಿಗೂ ಬಹಳಷ್ಟು ತಲೆನೋವಾಗಿರ್ತಕ್ಕಂಥದ್ದು. ಹೀಗಾಗಿ ಪ್ರತಿಯೊಬ್ಬರ ಜೊತೆ ವಾಗ್ವಾದಗಳನ್ನು ಮಾಡ್ಕೊಂತ ಈಗ ಕಿರಿಕನ್ನು ಮಾಡ್ಕೊಳ್ತಾ ಇರ್ತಕ್ಕಂತಹ ಆ ಒಂದು ಚಾಲಕರು ಮತ್ತು ನಿರ್ವಾಹಕರಿಗೆ ಈ ಒಂದು ಬಹಳಷ್ಟು ನುಂಗಲಾರದ ತುತ್ತಾಗಿದೆ ಅಂತ ಹೇಳ್ಬೋದು. ಈಗ ಪ್ರತಿನಿತ್ಯ ಕೂಡ ಒಂದಲ್ಲ ಒಂದು ಘಟನೆಗಳು ನಡೀತಾ ಇರ್ತವೆ. ಇವತ್ತು ಕೂಡ ಇಂತಹ ಒಂದು ಘಟನೆ ಆ ಒಂದು ಸ್ಥಳದಲ್ಲಿ ಬಸ್ ಅನ್ನು ನಿಲ್ಲಿಸದೇ ಇರೋದ್ರಿಂದಾಗಿ ಅಲ್ಲಿರ್ತಕ್ಕ ಪ್ರಯಾಣಿಕರು ಕೂಡ ಆ ಬಸ್ ನಲ್ಲಿ ಹತ್ತಿ ಬೇರೆ ಕಡೆ ಹೋಗ್ಬೇಕಾಗಿರುತ್ತೆ. ಅಂತ ಒಂದು ಸಂದರ್ಭದಲ್ಲಿ ಇರ್ತಕ್ಕಂಥ ಪ್ರಯಾಣಿಕರು ಕೂಡ ಬಹಳಷ್ಟು ಕೋಪಗೊಂಡಿದ್ರು. ಆ ಸ್ಥಳೀಯರ ಆ ಒಂದು ಸಹಾಯಕ್ಕೆ ಬಂದು ಬಸ್ ಮುಂದೆ ಹೋಗಿರ್ತಕ್ಕಂಥ ಬಸ್ ಅನ್ನ ಹಿಂದಕ್ಕೆ ತಂದು ಆ ಒಂದು ಪ್ರಯಾಣಿಕರನ್ನ ಹಚ್ಕೊಂಡು ಹೋಗುವಂತೆ ಬಹಳಷ್ಟು ಮನವಿಯನ್ನ ಮಾಡ್ತಾರೆ. ಬಟ್ ಆ ಮನವಿಗೆ ಸ್ಪಂದಿಸದೇ ಇರತಕ್ಕಂತಹ ಚಾಲಕ ಅಲ್ಲಿರ್ತಕ್ಕಂಥ ಸ್ಥಳೀಯರ ಜೊತೆ ವಾಗ್ವಾದ ಕೇಳ್ತಾರೆ. ಇದೇ ರೀತಿ ಆಗೋದ್ರಿಂದಾಗಿ ಪ್ರಯಾಣಿಕರು ಬಹಳಷ್ಟು ತೊಂದರೆ ಆಗುತ್ತೆ ಅಂತಂದು ಎಷ್ಟೋ ಸಹ ಪರಿ ಪರಿ ಬೇಡಿಕೊಂಡ್ರು ಸಹ ಸ್ಥಳೀಯರ ಮಾತಿಗೆ ಮನ್ನಣೆ ಕೊಡದೆ ಚಾಲಕ ತನ್ನ ಕೃತ್ಯದ ತನ್ನ ವರ್ತನೆಯ ದುರ್ವರ್ತನೆಯನ್ನು ತೋರಿರ್ತಕ್ಕಂಥದ್ದು. ಇಂತಹ ಒಂದು ಚಾಲಕ ಮತ್ತು ನಿರ್ವಾಹಕರಿಗೆ KSRTC ಇಲಾಖೆಯಿಂದ, KSR ನಿಗಮದಿಂದ ಅಂತವರಿಗೆ ಸೂಕ್ತ ಒಂದು ಕ್ರಮಗಳನ್ನ ಕೈಗೊಳ್ಳಬೇಕಂತಂದು ಸಹ ಸ್ಥಳೀಯರ ಒಂದು ಒತ್ತಾಯ ಆಗಿರ್ತಕ್ಕಂಥದ್ದು. ಕೊಪ್ಪಳದಿಂದ ಭರತ್ ತೊಂಡಿಯಾಳ್.
ಲೋಕಸಭೆ ಚುನಾವಣೆಯಲ್ಲಿ ಜೆಡಿಎಸ್ ಹಾಗೇನೆ ಬಿಜೆಪಿ ಒಟ್ಟಾಗಿ ಹೋರಾಟ ಮಾಡುತ್ತೆ. ಎರಡು ಪಕ್ಷಗಳು ಒಟ್ಟಾಗಿ ಹೋರಾಟ ಮಾಡಿ 28ಕ್ಕೆ 28 ಲೋಕಸಭಾ ಕ್ಷೇತ್ರಗಳಲ್ಲಿ ನಾವು ಗೆಲುವನ್ನ ಸಾಧಿಸ್ತೀವಿ ಅಂತ ಹೇಳಿ ಶಿಕಾರಿಪುರದಲ್ಲಿ ಮಾಜಿ ಸಿಎಂ BS Yediyurappa ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ದಿವಸಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಕುಮಾರಸ್ವಾಮಿಯವರ ಪಕ್ಷ ಒಟ್ಟಾಗಿ ಒಂದಾಗಿ ಚುನಾವಣೆಯನ್ನು ಎದುರಿಸುವ ಸಿದ್ಧತೆ ನಡೆದಿದೆ. ಅದಕ್ಕೆ ಪೂರಕವಾಗಿ ಇವತ್ತು ಶಾರದಾ ಪುರಾಣಕ್ಕೆ ಬಂದಿದ್ದಾರೆ, ಅದಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ. ಕುಮಾರಸ್ವಾಮಿಯವರನ್ನು ನಾವು ಸೇರಿ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ 28ರಲ್ಲಿ ಕನಿಷ್ಠ 25 ಗೆಲ್ಲಕ್ಕೆ ಎಲ್ಲ ಶಕ್ತಿಯನ್ನು ಹಾಕ್ತಾ ಇದ್ದೇವೆ. ಪ್ರಧಾನಿ ನರೇಂದ್ರ ಮೋದಿಯವ್ರನ್ನ ಈ ದೇಶದ ಪ್ರಧಾನಿ ಮತ್ತೆ ಮಾಡಬೇಕು ಅಂತ ಎಲ್ಲರ ಅಪೇಕ್ಷೆ ಇರೋದ್ರಿಂದ ಆ ದಿಕ್ಕಿನಲ್ಲಿ ಯಶಸ್ವಿ ಆಗ್ತೀವಿ, ಸಂಪೂರ್ಣ ವಿಶ್ವಾಸ ಇದೆ. ಬರುವಂಥ ದಿವಸಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಕುಮಾರಸ್ವಾಮಿಯವರ ಪಕ್ಷ ಒಟ್ಟಾಗಿ ಒಂದಾಗಿ ಚುನಾವಣೆಯನ್ನು ಎದುರಿಸುವ ಸಿದ್ಧತೆ ನಡೆದಿದೆ. ಅದಕ್ಕೆ ಪೂರಕವಾಗಿ ಇವತ್ತು ಶಾರದಾ ಪುರಾಣಕ್ಕೆ ಬಂದಿದ್ದಾರೆ, ಅದಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ.
ಇದು ಈ ಕ್ಷಣದ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.